Virat Kohli ಸದ್ಯ ಭರ್ಜರಿ ಫಾರ್ಮ್ನಲ್ಲಿದ್ದಾರೆ. ತಮ್ಮ ಅಮೋಘ ಬ್ಯಾಟಿಂಗ್ ಮೂಲಕ IPL 2025ರಲ್ಲಿ ಅಬ್ಬರಿಸ್ತಾ ಇದ್ದಾರೆ. ಭಾನುವಾರ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ Delhi ಕ್ಯಾಪಿಟಲ್ಸ್ ವಿರುದ್ಧ ವಿರಾಟ್ ಅರ್ಧಶತಕ ಸಿಡಿಸಿ ಆರ್ಸಿಬಿಯನ್ನ ಗೆಲುವಿನತ್ತ ಕೊಂಡೊಯ್ದರು. RCB ಗೆಲುವಿನ ಜೊತೆಗೆ Virat Kohli ಹಾಗೆ KL ರಾಹುಲ್ ಮೈದಾನದಲ್ಲಿ ಆಡಿರೋ ಜಗಳದ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. Delhi ಕ್ಯಾಪಿಟಲ್ಸ್ ಪರ ವಿಕೆಟ್ ಕೀಪಿಂಗ್ ಮಾಡುವಾಗ KL ರಾಹುಲ್ ಅವರು Virat Kohli ಜೊತೆ ವಾಗ್ವಾದ ಮಾಡ್ತಾ ಇದ್ರು. ಈ ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. Virat Kohli ಹಾಗೆ KL ರಾಹುಲ್ ಅವರನ್ನ ಉತ್ತಮ ಸ್ನೇಹಿತರು ಅಂತಾನೆ ಕರೀತಾರೆ. ಆದ್ರೆ IPL ಪಂದ್ಯದ ಸಮಯದಲ್ಲಿ Virat Kohli ಬಹುಶಃ KL ಮೇಲೆ ಯಾವುದೋ ವಿಷಯಕ್ಕೆ ಕೋಪಗೊಂಡಿದ್ದಾರೆ ಅನ್ನೋದು ಕಾಣಿಸುತ್ತೆ. ಕುಲ್ದೀಪ್ ಯಾದವ್ ಬೌಲಿಂಗ್ ಮಾಡ್ತಾ ಇದ್ದಾಗ ಇನ್ನಿಂಗ್ಸ್ನ 8ನೇ ಓವರ್ನಲ್ಲಿ ಈ ಘಟನೆ ನಡೆದಿದೆ. ಮೈದಾನದಲ್ಲಿ Virat Kohli ಮತ್ತು KL ರಾಹುಲ್ ನಡುವಿನ ವಾದ ಸ್ವಲ್ಪ ಸಮಯದ ನಂತರ ಸರಿಯಾಗಿದೆ. ಆದರೆ ಪಂದ್ಯದ ನಂತರವೂ ಈ ಜಗಳ ಮತ್ತೆ ಮುಂದುವರೆದಿದೆ. ಇಬ್ಬರೂ ಗಂಭೀರವಾಗಿ ಮಾತನಾಡ್ತಾ ಇರೋದು ವಿಡಿಯೋದಲ್ಲಿ ಸೆರೆಯಾಗಿದೆ. Virat Kohli ಮತ್ತು KL ರಾಹುಲ್ ಮಾತನಾಡ್ತಾ ಇರುವಾಗ ದೇವದತ್ ಪಡಿಕಲ್ ಹಾಗೆ ಕರುಣ್ ನಾಯರ್ ಕೂಡ ಒಟ್ಟಿಗೆ ನಿಂತಿದ್ರು. 6ನೇ ಓವರ್ನಲ್ಲಿ Delhi ಫೀಲ್ಡರ್ಗಳು ದಿಢೀರ್ ತಮ್ಮ ಸ್ಥಾನವನ್ನ ಬದಲಾಯಿಸಿದ್ದಕ್ಕೆ ಕೊಹ್ಲಿ ರಾಹುಲ್ ಜೊತೆ ವಾಗ್ವಾದಕ್ಕಿಳಿದಿದ್ರು ಅಂತ ಹೇಳಲಾಗ್ತಿದೆ. IPL 2025ರಲ್ಲಿ Delhi ಕ್ಯಾಪಿಟಲ್ಸ್ ಹಾಗೆ RCB ಎರಡನೇ ಸಲ ಮುಖಾಮುಖಿಯಾಗಿದ್ವು. ಮೊದಲ ಪಂದ್ಯದಲ್ಲಿ Delhi ಕ್ಯಾಪಿಟಲ್ಸ್ RCBಯನ್ನ ತವರು ನೆಲ ಚಿನ್ನಸ್ವಾಮಿಯಲ್ಲಿ ಸೋಲಿಸಿತ್ತು. ಅಂತ ಪರಿಸ್ಥಿತಿಯಲ್ಲಿ ಈಗ ದೆಹಲಿಯನ್ನ ಅವರ ತವರು ನೆಲದಲ್ಲೇ RCB ಸೋಲಿಸಿದೆ. ಇದರ ಜೊತೆಗೆ ನಿಮಗೆ ನೆನಪಿರಬಹುದು, KL ರಾಹುಲ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇದು ನನ್ನ ಮೈದಾನ ಅನ್ನೋ ರೀತಿಯಲ್ಲಿ ಸನ್ನೆ ಮಾಡಿ ಸೆಲೆಬ್ರೇಟ್ ಮಾಡಿದ್ರು ಗೆಲುವನ್ನ. ಇದಕ್ಕೆ ವಿರಾಟ್ ತಕ್ಕುತ್ತರ ಕೊಡಲೇಬೇಕು ಅಂತ ಫ್ಯಾನ್ಸ್ ಎಲ್ಲ ತುಂಬಾನೇ ಬೇಡಿಕೆ ಇಟ್ಟಿದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಅದ್ರ ಬಗ್ಗೆ ಚರ್ಚೆ ಆಗಿತ್ತು. ಈಗ ನಿಮಗೆ ಗೊತ್ತೇ ಇದೆ, Virat Kohli ಯಾರೇ ಏನೇ ರೇಗಿಸ್ಲಿ ಅಥವಾ ಕೆಣಕೋದಕ್ಕೆ ಟ್ರೈ ಮಾಡಿದ್ರು ಅದನ್ನ ವಾಪಸ್ ಕೊಡದೆ ಬಿಡೋದಿಲ್ಲ, ಅದನ್ನ ತಿರುಗಿಸಿ ಕೊಡೋದ್ರಲ್ಲಿ ನಿಸ್ಸೀಮರು. ಈಗ Delhi ಕ್ಯಾಪಿಟಲ್ಸ್ ವಿರುದ್ಧ ಕೂಡ ಪಂದ್ಯ ಗೆದ್ದು KL ರಾಹುಲ್ಗೆ ಬಾಕಿ ಚುಕ್ತಾ ಮಾಡಿದ್ದಾರೆ. ಕೃಣಾಲ್ ಪಾಂಡ್ಯ ಹಾಗೆ Virat Kohli ಅವರ ಅರ್ಧ ಶತಕದ ನೆರವಿನಿಂದ RCB ಗೆಲ್ಲೋ ಹಾಗಾಯಿತು. ಇನ್ನು 9 ಎಸೆತ ಬಾಕಿ ಇರುವಂತೇನೆ 6 ವಿಕೆಟ್ ಅಂತರದ ಭರ್ಜರಿ ಜಯವನ್ನ RCB ದಾಖಲಿಸಿತು. ಗೆಲುವಿನ ಅಂತಿಮ ಹಂತದಲ್ಲಿ ಕೊಹ್ಲಿ ಎಡವಿಟ್ರು. ಚಮೀರಾ ಬೌಲಿಂಗ್ನಲ್ಲಿ ಭರ್ಜರಿ ಹೊಡೆತಕ್ಕೆ ಕೈ ಹಾಕಿ ಸ್ಟಾರ್ಕ್ಗೆ ಕ್ಯಾಚ್ ಕೊಟ್ಟು ಹೊರಹೋದ್ರು. ಕೃಣಾಲ್ ಪಾಂಡ್ಯ ಮತ್ತು ಟಿಮ್ ಡೇವಿಡ್ ಇಬ್ರು 9 ಎಸೆತ ಬಾಕಿ ಇರುವಂತೆ RCBಯನ್ನ ಗೆಲ್ಲಿಸಿದ್ರು. ಇದೇ ಪಂದ್ಯದಲ್ಲಿ RCBಯ run machine Virat Kohli Delhi Capitals ತಂಡದ KL ರಾಹುಲ್ ಅವರ ಬಾಕಿಯೊಂದನ್ನ ಯಾವ ರೀತಿ ಚುಕ್ತಾ ಮಾಡಿದ್ರು ಗೊತ್ತಾ? ಅಂದು ಮೈದಾನದಲ್ಲಿ ಗೆಲುವಿನ ಶಾಟ್ ಹೊಡೆದು ಕಾಂತಾರ ಸ್ಟೈಲ್ನಲ್ಲಿ KL ರಾಹುಲ್ ಸೆಲೆಬ್ರೇಟ್ ಮಾಡಿದ್ರು. RCB ಅಭಿಮಾನಿಗಳು ಕೊಹ್ಲಿ ಕೂಡ ದೆಹಲಿಯಲ್ಲಿ ತಿರುಗೇಟು ಕೊಡ್ತಾರೆ ಅಂತಾನೆ ಸವಾಲೆಸ್ತಿದ್ರು. ಆ ಸವಾಲು ನಿಜ ಆಗಿದೆ. ಪಂದ್ಯ ಮುಗಿದ ಮೇಲೆ ಕೊಹ್ಲಿ ಮೈದಾನಕ್ಕೆ ಬಂದು ಮೈದಾನದಲ್ಲಿದ್ದ KL ರಾಹುಲ್ ಬಳಿ ಹೋಗಿ ಖಾಲಿ ಕೈಯಿಂದಾನೆ ಅವರ ಮುಂದೆ ವೃತ್ತ ಸುತ್ತಿ KL ರಾಹುಲ್ಗೆ ಇದು ನನ್ನ ಮೈದಾನ ಅಂತ ಛೇಡಿಸಿದ್ದಾರೆ. ಈ ವೇಳೆ ಅಲ್ಲೇ ಅಕ್ಕಪಕ್ಕದಲ್ಲಿದ್ದ ಸಹ ಆಟಗಾರರು ಕೂಡ ಬಿದ್ದು ಬಿದ್ದು ನಕ್ಕಿದ್ದಾರೆ. ನಂತರ ಕೊಹ್ಲಿ ರಾಹುಲ್ ಅವರನ್ನ ಅಪ್ಪಿ ನಗೆ ಬೀರಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ.